ನೋಡ, ಇಬ್ರು ಚಂದಾಗೆ ಸಾಲಿ ಓದ್ಬೇಕ ಏನ, ನಮ್ಮಂಗ ನಿಮ್ಗ ನಮ್ ಪರಿಸ್ಥಿತಿ ಬರೋದು ಬ್ಯಾಡವ.
ಹ್ಮ್ ನೀನು ಮೊದಲ ಲಘು ಲಘುನ ತಲಿ ಬಾಚ್, ನಾವ್ ಸಾಲಿಗೆ ಹೋಗ್ಬೇಕು.
ಆ ತಾತ ಬೇ ಬಾಸ್ತನಿ. ಮಧ್ಯಾಹ್ನ ಸಾಲಿ ಊಟ ಕೊಡ್ತಾರಲ್ಲ, ಚಂದಾಗೆ ಹೊಟ್ಟಿ ತುಂಬಾ ಊಟ ಮಾಡ್ಕೊಂಡ್ ಬರ್ರಿ ಇಬ್ರು. ಆಮ್ಯಾಗ ಹಂಗ ಬಾಕ್ಸಿಗೆ ಹಾಕೊಂಬರ್ರಿ, ರಾತ್ರಿ ಊಟ ಮಾಡಂತ್ರಿ. ಊರಾಗ ಯಾವೂ ಸತ್ತಿಲ್ಲ, ಸತ್ತಿದ್ರ ನಮ್ಗ ರೊಕ್ಕಾರ ಕೊಟ್ಟಿರಾರ.
ಇಲ್ ಬಿಡ್ಬೆ, ಸಾಲ್ಯಾಗ ಬಿಸಿ ಊಟ ಕೊಡ್ತಾರಲ್ಲ ಅದನ್ನ ತಗೊಂಬರ್ತೀನಿ ತಿನ್ನಾಕ.
ಹಂಗ ಮಾಡ.
ಹ್ಮ್
ಯಾರ ಸತ್ರ ನಮ್ಗೊಂದ್ ಐದ್ ಸಾವಿರ ಐದ್ ಸಾವಿರ ಕೊಡ್ತಾರ, ಅದ್ರಾಗ ನಮ್ ಜೀವನ ಎಲ್ಲ ನಡಿತೈತಿ.
ಆಪೆಲ್ಲದಂತೆ
ನಿಮ್ಮಪ್ಪ ಅದೆಲ್ಲಿ ಕುಡ್ಕೊಂತ ಬಿದ್ದಾನೋ ಏನೋ ಒಂದು ಗೊತ್ತಿಲ್ಲ. ಅವ್ ಬಂದ್ರ ಜಲ್ದಿ ಜಲ್ದಿ ಏನ್ರ ಮಾಡ್ಬೋದು. ಯಾರೋ ಊರಾಗ ಸತ್ತಾರಿಲ್ಲ ಅಂತ ನೋಡ್ಕೊಂಡ್ ಬರಾಕರ ಅವ್ನ್ ಕಳಿಸ್ಬೋದು. ಅವ್ ನೋಡಿದ್ರೆ ಎಲ್ಲಿ ಹೊಕ್ಕಾನ ಏನೋ ಒಂದು ಗೊತ್ತಿಲ್ಲ, ಎಲ್ಲಿ ಹೋಗ್ಯಾನೋ ಏನೋ.
ನೀ ಲಘು ಲಘುನ ತಲಿ ಬಾಚ್, ನಾವು ಸಾಲಿಗೆ ಹೋಗ್ತೇವಿ.
ಸರಿ ಆಯ್ತಳ, ಬಾಸ್ತೇನೆ. ಸರಿ ನಡೀರಿ, ಕುಂದ್ರ ತಡಿ ಇಲ್ಲ. ಹ್ಮ್ ಬುಕ್ಸ್ ಎಲ್ಲ ಹೊಂದಿಸ್ಕೊಂಡಿರಿಲ್ಲ?
ಹ್ಮ್
ಹ್ಮ್ ಸರಿ, ಚಂದಾಗ ಓದ್ರಿ ಸಾಲ್ಯಾಗ.
ಅಕ್ಕಾರ, ಗೌಡ್ರ ಮುತ್ಯ ಸತ್ತಾನಂತ್ರಿ, ಕುಣಿ ತೋಡ್ಬೇಕಂತ್ರಿ ಹಿರಿಯರ್ ಹೇಳ್ ಕಳ್ಸ್ಯಾರ.
ಹೌದ್ರಾ? ಆಯ್ತಳ್ರಿ, ಜಲ್ದಿನ ಇದ್ ಮಾಡ್ತೇನೆ.
ಮಧ್ಯಾಹ್ನ ಎರಡು ಮೂರ್ ಆಗತ್ ನೋಡಿ.
ಎರಡ್ ಗಂಟೆ ಮೂರ್ ಗಂಟೆ ಬರ್ತೀರಾ? ಹಾ ಆಯ್ತು.
ಯವ್ವ, ಯಾನ ಬರ್ತೈತ ನೀವತ್ತ? ಹಂಗಂದ್ರ ನಮಗ್ ಇವತ್ ಹೊತ್ತಿ ತುಂಬಾ ಊಟ.
ಏ ಕೇಳ್ತೀಯೇನ, ಹೋಳಿಗೆ ಮಾಡ್ತಾನಂತ ಇವತ್ತ. ನಡಿ ಜಲ್ದಿ ಜಲ್ದಿ, ನಾನು ಕುಣಿ ತೋಡ್ತಾನೆ. ಆಮ್ಯಾಗ ಬಂದ್ರ ಸಂಜೆಗ್ ಹಬ್ಬದ ಊಟ ಮಾಡೋಣಂತ. ಬಾ ಅಪ್ಪಿ, ಇವತ್ತು ಹಬ್ಬದ ಊಟ ತಿನ್ನೋಣಂತ ನಡಿ. ಅವ್ವ ಹ್ಞೂ ಸರಿ, ನೀವು ಹೋಗ್ರಿ, ನಾ ಕುಣಿ ತೋಡ್ತಾನೆ.
ನಾವ್ ಸಾಲಿಗೆ ಹೋಗ್ತೇವೆ.
ಹುಷಾರಾಗಿ ಹೋಗ್ಬರ್ರಿ.
ಯಾರೇ ಕೂಗಾಡಲಿ, ಊರೇ ಓಡಾಡಲಿ. ಏಯ್ ಹೋಗು ಹೋಗೋ ಮನೆ.
ಏನು ಮರ, ಮುಂಜಾನೆ ಮುಂಜಾನೆ ಕುಡಿಯಾಕತ್ತಿ? ಅಲ್ಲಿ ಗೌಡ್ರ ಮನ್ಯಾಗ ತಿರ್ಕೊಂಡಾರ, ಅಲ್ಲಿ ಕುಣಿ ತೋಡ್ಬೇಕು.
ಹಾ.
ಏನ ಮುಂಜಾನೆ ಗೌಡ್ರ ಮನ್ಯಾಗ ತೀರ್ಕೊಂಡಾರ, ಅಲ್ಲಿ ಕುಣಿ ತೋಡ್ಬೇಕು. ಇಷ್ಟು ಮುಂಜಾನೆ ಮುಂಜಾನೆ ಕುಡಿದ್ರೆ ಹೆಂಗ್ರಿ?
ತೋರ್ಸ್ರಿ ತೋರ್ಸ.
ಅಕ್ಕ, ಇವತ್ತ ಊರಾಗ ಹೆಣ ಬಂದೈತಿ, ನಮ್ಗ ರೊಕ್ಕ ಕೊಡ್ತಾರ, ಬಿಸಿ ಬಿಸಿ ಊಟ ಮಾಡೋಣ.
ಹ್ಮ್ ಹ್ಮ್
ನಮಗ್ ದೇವ್ರ ಇಂತ ಕಷ್ಟ ಕೊಟ್ಟಾನಲ್ಲ.
ಏನ್ ಮಾಡುದವ, ನಾವ್ ಹುಟ್ಟಿದ್ದ ಇಂಥ ಸ್ಮಶಾನದಾಗ ಹುಟ್ಟೇವಿ ನೋಡು. ಅವ್ ಎಷ್ಟ್ ಕಷ್ಟ ಪಡತಾಳಲ್ಲ. ನಾವ್ ಚಲೋ ತಗ ಸಾಲಿ ಕಲ್ತು ನೌಕರಿ ತಗೊಂಡು ಪಾವುಗ್ ಚಂದಕ್ಕ ನೋಡ್ಕೋಬೇಕು. ಹ್ಮ್. ಎಲ್ಲಾರ್ ಮನ್ಯಾಗು ಎಲ್ಲಾ ಅಪ್ಪನು ಸಾಲಿ ಕಲ್ಸಾಕ್ ಬರ್ತಾರ, ಆದ್ರ ನಮ್ ಮನ್ಯಾಗ ನಮ್ಮ ಅಪ್ಪ ಬರಂಗೇ ಇಲ್ಲ. ಎಲ್ಲರೂ ಕುಡ್ಕೋತ ಅಡ್ಡಾಡ್ತಾನ. ಯಾವಾಗ ಚಲೋ ಅಕ್ಕನು ಏನು.
ಎಲ್ಲಿಗೆ ಹೊಂಟ್ರಿ?
ಸಾಲಿಗಿ. ಅಪ್ಪ, ಅಲ್ಲಿ ಅವ್ವ ಒಬ್ಬೆಕ್ನ ಕುಣಿ ತೋಡತ್ತಾಳ, ಊರಾಗ ಯಾರ ಸತ್ತಾರಂತ.
ಹ್ಮ್
ಹೋಗಕ್ಕೆ ಜೋಡಾಗ ಬರೀ ಮುಂಜಾನೆ ಕುಡಿಯುದ ಆತ್. ಒಂದಿನ ನಮ್ ಸಾಲಿ ಕಲ್ಸಾಕ್ ಬರ್ಲಿಲ್ಲ ನೀ ಅಂತರು.
ಹೋಗ್, ಎಲ್ಲ ಗೊತ್ತದ ಹೋಗ್.
ಹ್ಮ್
ನಾ ಹೇಳಕ್ ಬರ್ಲ ಒಬ್ಬಗೆ.
ಹ್ಮ್ ಒಂದ್ ದಿವ್ಸ ನಮ್ಮನ್ ಚಂದಕ್ಕ ನಕ್ಕೋತ ಮಾತಾಡ್ಸ್ಲಿಲ್ಲ ಅವ. ಇಂತ ಅಪ್ಪ ಯಪ್ಪ.
ಸಾಲಿ ಸೂಟಿ ಐತೆ ಇವತ್ತು?
ಮಂದಿ ಅಪ್ಪಂದಿರು ಅವ್ರ ಮಕ್ಕಳನ್ನ ಸಾಲಿಗ್ ತಂದ್ ಬಿಡಾತಾರ. ಹ್ಮ್ ನಮ್ಮಪ್ಪನು ನಮ್ಮನ್ನ ಒಂದ್ ದಿವ್ಸ ಸಾಲಿಗ್ ತಂದ್ ಬಿಡ್ಲಿಲ್ಲ. ನಮ್ಮವ್ವ ನೋಡಿದ್ರ ಅಷ್ಟ್ ಕಷ್ಟ ಪಡಾತಾಳ. ನಮ್ಮಪ್ಪ ನೋಡಿದ್ರ ಮುಂಜಾನೆ ಕುಡ್ಕೋತ ಅಡ್ಡಾಡ್ತಾನ. ನಮ್ಗ್ ಯಾಕೆ ಇಂಥ ಪರಿಸ್ಥಿತಿ ಬರಾತ?
ಹಬ್ಬಕ್ಕ ಸಾಲಿ ಸೂಟಿ ಐತೆ ಸರ್ ನಿಮ್ಗೆ ಹೇಳಿಲ್ಲನು?
ಹೇಳ್ಯಾರನ್ನ, ನಾನ ಬಿಸಿ ಊಟ ಕೊಡ್ತಾರಂತ ಬಂದೀನಿ.
ಸಾಲಿ ಸೂಟಿ ಇದ್ದಿಂದ ಬಿಸಿ ಊಟ ಕೊಡೋದಿಲ್ಲ.
ಕೊಡಂಗಿಲ್ಲಣ್ಣ.
ಹ್ಮ್. ಯಾರ ಮಕ್ಕಳು ಅವರು?
ಆ ಸ್ಮಶಾನದಾಗ ಕುಣಿ ಆಡ್ತಾರಲ್ಲ, ಹಾ, ಅವ್ರ ಮಕ್ಳು ಇವ್ರು.
ಹೌದಾ? ಊಟ ಮಾಡಿಲ್ಲ ನಾವೇ?
ಇಲ್ಲಣ್ಣ,
ಯಾಕೆ ಊಟ ಮಾಡಿಲ್ಲ?
ಯಾವ್ದು ಹೆಣ ಬಂದಿಲ್ಲಣ್ಣ.
ಹೆಣ ಹೆಣಕ್ಕ ಊಟಕ್ಕ ಏನ್ ಸಂಬಂಧ?
ಹೆಣ ಬಂದ್ರ ಅವ್ರು ರೊಕ್ಕ ಕೊಡ್ತಿದ್ರು, ಅದನ್ನ ಊಟ ಮಾಡ್ತಿದ್ವಿ. ಅದಕ್ಕ ಬಿಸಿ ಊಟದ ಸಂಬಂಧ ಬಂದಿದ್ವಣ್ಣ.
ನಿಮ್ ಗೋಳ್ಕೆ ನನಗೆ ಒಂಥರ ಅನ್ಸತೈತಿ. ಬರ್ರಿ ಊಟ ಕೊಡಿಸ್ತೀನಿ, ಊಟ ಮಾಡತ್ರಂತ.
ಬ್ಯಾಡ್ ಬಿಡಣ್ಣ, ಇಲ್ಲ ನಡಿ.
ಇಲ್ಲ ಬರ್ರಿ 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 ಬರ್ರಿ
ಬಾ.
ಬರ್ರಿ.
ಅಯ್ಯವ್ವ. ಹ್ಮ್.
ದೇವನ ಮನೆಯದು ಈ ಜಗವೆಲ್ಲ ಬಾಡಿಗೆದಾರರು ಜೀವಿಗಳೆಲ್ಲ. ಏ
ಹೊಟ್ಟೆಗೆ ಏನ್ ತಿಂತೀನಿ? ನಿನಗೇನ ಸ್ವಲ್ಪ ಅರಿವೈತೇನ? ಸಣ್ಣ ಸಣ್ಣ ಮಕ್ಕಳದಾವ, ಇಪ್ಪತ್ನಾಲ್ಕು ತಾಸು ಬರ್ದ ಕುಡ್ ಕುಡ್ದ ಓಡಾಡ್ತಿಯಲ್ಲ, ನಿಂಗ್ ನಾಚಿಕೆ ಮಾನ ಮರ್ಯಾದೆ ಏನ್ರ ಐತಿಲ್ಲ? ನನಗಂತೂ ಸಾಕಾಗ್ ಹೋಗೈತಿ. ನಿನ್ನ ಕಟ್ಕೊಂಡು ನಾನು ಏನೆಲ್ಲ ಅನ್ಭವಿಸ್ಬೇಕು ಎಲ್ಲಾ ಅನ್ಭವಿಸ್ಬಿಟ್ಟನಿ. ಈಗಾರ ಅರ್ಥ ಮಾಡ್ಕೋರ. ಇಲ್ಲಿ ನಾ ಒಬ್ಬೇಕೆ ಮಾಡಾಕತ್ತಾನಿ, ಊರಾಗ ಸತ್ತಾರ, ಇಲ್ಲೇ ಗುಣಿ ತೋಡ್ಬೇಕ. ನೀ ಹಿಂಗ್ ಕುಡ್ದು ಬಂದ್ರ ನಾ ಒಬ್ಬೇಕೆ ಹೆಂಗ್ ಮಾಡ್ಲಿ? ಇದನ್ನೆಲ್ಲ ನಿಭಾಯ್ಸಕ್ ನಂಗೆ ಅಕ್ಕತ್ತೇನ? ಈ ಸ್ಮಶಾನದಾಗ ಈ ಸುಡ್ಗಾಡ್ ಗಟ್ಟ್ಯಾಗ ನಾ ಆ ಮಕ್ಕಳ್ ಕರ್ಕೊಂಡು ಒಬ್ಬೇಕೆ ಹೆಂಗಿರ್ಬೇಕ? ರಾತ್ರಿ ಎಲ್ಲಾ ಹೊಕ್ಕಿ. ಅರ್ಥ ಮಾಡ್ಕೋ, ಯಾಕ್ ಹಿಂಗ್ ಮಾಡಾಕತ್ತಿ? ನಿನಗ್ ಹೇಳಾಕ ಆಗಂಗಿಲ್ಲ.
ಅವ್ರು ನನಗೆ ಹೇಳ್ಸತ್ತಾರ.
ಇದ ನಮ್ ಕಸಬ ಐತಿ, ನಾವ್ ಇದನ್ ಮಾಡಬೇಕ. ನೀ ಹಿಂಗ್ ಕುಡ್ದು ಬಂದ್ರ ಹೆಂಗ್ ಹೇಳ?
ನಂಗೆ ರೊಕ್ಕ ಕೊಡು,
ರೊಕ್ಕ ಊರಾಗ ಮಂದಿ ಸತ್ರ ರೊಕ್ಕ ಬರ್ತತಿ, ಸತ್ತಿಲ್ಲ ಅಂದ್ರೆ ಎಲ್ಲಿಂದ ಬರ್ತತಿ ರೊಕ್ಕ?
ನಾನು ಕುಡಾಕ. ಹ್ಞೂ
ದುಡಿಯಾಕ ಆಗಂಗಿಲ್ಲ, ಏನಿಲ್ಲ. ಕೈ ಬಾಯಾಗ ಹೆಲ್ಲ ಇದನ್ನ ಆಗೋದು ಗೊತ್ತಿಲ್ಲ ನಿನಗ, ಕೈ ಬಾಯಾಗ ಆಗೋದು ಗೊತ್ತಿಲ್ಲ, ಏನಿಲ್ಲ. ನೀನ್ ಕಟ್ಕೊಂಡು ಅನುಭವಿಸ್ಬಿಟ್ಟನಿ. ಛೇ,
ಅಕ್ಕಾರ ಕುಣಿ ತೊಡಿದ್ ಆಯ್ತ್ರಿ?
ಆಯ್ತ್ರಿ, ಆಗೇತ್ರಿ. ಇನ್ನ ತೊಂಬರತ್ರೇನ?
ಇಸದ ತೊಗೊಂಬರ್ತೇವ್ರಿ.
ಹಾ, ತೊಗೊಂಬಂದ್ಬಿಡ್ರಿ, ಎಲ್ಲಾ ರೆಡಿ ಐತಿ.
ಹ್ಮ್.
ಹಾ
ಅಕ್ಕಾರ ಇದ್ರಾಗ ಅಕ್ಕಿ ಬ್ಯಾಳಿ ರೊಕ್ಕ ಅದ ನೋಡ್ರಿ.
ಹಾ ರೀ, ಬರ್ರಿ. ಬಿಸಿ ಬಿಸಿ ಅನ್ನ ಸಾರು ಮಾಡ್ತಾನೆ, ರೊಟ್ಟಿ ಮಾಡ್ತಾನೆ, ಊಟ ಮಾಡುವಂತ ಹೊಟ್ಟಿ ತುಂಬಾ. ಬರ್ರಿ. ಏನ
ರೊಕ್ಕ ಕೊಡು.
ನಾನು ಅದಕ್ಕೆ ರೊಕ್ಕಿಲ್ಲ
ಹೇಗೆ ಮತ್ತೆ ಹೆಣ ಮಣ್ಣು ಮಾಡಿದ್ದು ರೊಕ್ಕ ಕೊಟ್ಟಿಲ್ಲ ಅವರು.
ಇವತ್ತ, ರೊಕ್ಕ ಕೊಟ್ಟಿಲ್ಲ ಅವ್ರ, ಬರೀ ಅಕ್ಕಿ ಅಷ್ಟ ಕೊಟ್ಟು ಹೋಗ್ಯಾರ.
ಆ ಅಲ್ಲ, ಅದ ಅದ ರೊಕ್ಕ ಕೊಡು ಕೊಡು ಕೊಡು.
ರೊಕ್ಕಿಲ್ಲ ಅಂತ ಹೇಳಿನಿಲ್ಲ ನಿನಗ?
ನಾನು ದಾರು ಕುಡಿಯಾಕ ರೊಕ್ಕ ಬೇಕು.
ಇಲ್ಲ, ನಾ ಅದಕ್ಕೆ ರೊಕ್ಕಿಲ್ಲ.
ನಾವು ಕೊಡು, ಕೊ- ಏ, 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 ರೊಕ್ಕ ಕೊಡು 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 ರೊಕ್ಕ ಕೊಡು.
ನಾ ರೊಕ್ಕಿಲ್ಲ ಅಂತ ಹೇಳೇನಿಲ್ಲ. ನನ್ನ ರೊಕ್ಕಿಲ್ಲ, ಹೋಗ.
ಕೊಡು.
ಇದ್ರಾಗ ರೊಕ್ಕಿಲ್ಲ ಹೇಳೋದ್ ರೊಕ್ಕಿಲ್ಲ.
ಏ, ಕೊಡು, ಬಿಡು.
ಇದ್ರಾಗ
ಏ, ಏ.
ನಿನ್ನಿಂದ ನನ್ ಸಂಸಾರ. ತಡಿ ಬಂದೆ, ನಿಂದ್ರ.
ಬದುಕು ಜಟಕಾ ಬಂಡಿ ವಿಧಿಯಾರ ಸಹಾಯವ ಮದುವೆಗೂ ಮಸನಗೂ ದಾರಿ ಕಾಣ ರಾವಣ ಸರಾಯಿ ಅಂತ ತಲೆ. ಏ. ರೊಕ್ಕ ರೊಕ್ಕ ಫುಲ್ ಕುಡಿದು.
ನಿಮ್ಮಪ್ಪ ಹೋಗಿ ಇವತ್ತಿಗೆ ಮೂರ್ ದಿವ್ಸ ಆತು. ಮನ್ಯಾಗಿನ್ ರೊಕ್ಕ ಅಕ್ಕಿ ಬ್ಯಾಳಿ ಎಲ್ಲಾ ತಗೊಂಡ್ ಹೋಗ್ಯಾನ. ಏನ್ ಮಾಡ್ಬೇಕಂತ ಒಂದು ತಿಳಿವಲ್ತು ನನಗ.
ನಂಗ್ ಹೊಟ್ಟೆ ಹಸದೈತಿ. ಸಾಲಿದ್ರ ಸಾಲಾಗ ಬಿಸಿ ಊಟಾರ ತರ್ತಿದ್ವಿ.
ನಾ ಏನ್ ಮಾಡ್ಲ್ವಾ, ನಿಮ್ಮಪ್ಪನ್ ಸಂಬಂಧ ಸಾಕಾಗ್ ಹೋಗೈತಿ. ನಿಮ್ಮಿಬ್ಬರಿಗೂ ಹೊಟ್ಟಿ ತುಂಬಾ ಊಟ ಹಾಕಕ್ ಆಗ್ವಲ್ದು ನನಗ. ನೋಡಿನ್ ತಡಿ, ಊರಾಗ ಯಾರ ಸತ್ತಾರ ಅಂತ ಸುದ್ದಿ ಬಂದತಿ. ಅದೇನ್ರ ಹೆಣ ಬಂತಂದ್ರ ಇವತ್ ಚಲೋ ಚಲೋ ಊಟ ಮಾಡಿ ಹಾಕ್ತೇನೆ.
ಅವ್ವ, ಇವತ್ ಹೆಣ ಬಂದ್ರ ಅವ್ರ ರೊಕ್ಕ ಕೊಡ್ತಾರಿಲ್ಲ?
ಹ್ಮ್ ಹ್ಮ್
ಇವತ್ ಹಬ್ಬ, ನಮ್ಗ್ ಹೋಳ್ಗಿ ಮಾಡ್ಕೊಡ್ತೀಯಾ?
ಕೇಳ್ತಿ ಏನ, ನಿಮ್ಮಿಬ್ಬರಿಗೆ ಏನ್ ಬೇಕ್ ಅದೆಲ್ಲಾ ಮಾಡ್ಕೊಡ್ತೇನೆ. ಹೊಟ್ಟಿ ತುಂಬಾ ಊಟ ಮಾಡಂತ್ರಿ.
ಅವ್ವ, ಹೆಣ ಬಂತಲ್ಲಿ.
ಹ ಅಯ್ಯ ಹೌದಲ್ಲ, ಹಂಗಂದ್ರ ಇವತ್ ನಮಗ್ ಹಬ್ಬದ ಊಟನ. ಆದ್ರ ಯಾರ ಸತ್ತಾರ ಕುಣಿ ತೋಡಕ್ ಯಾರು ಹೇಳೇ ಇಲ್ಲ ನಮಗ. ಬಾ, ಅದ್ ಯಾರಂತೇಳಿ ನೋಡೋಣಂತ. ಏನಾತ್ರಿ?
ಅಪ್ಪ
ಅಯ್ಯೋ ಏನಾತ್ರಿ?
ಅಪ್ಪ
ಏನಪ್ಪಾ, ಯಾರು ಬಂಗಾರ ಅಂತ ಮಕ್ಳಿದ್ದು ಕುಡ್ದು ಕುಡ್ದ ಸತ್ತು ಹೋಗ್ಬಿಟ್ಟ ನೋಡು.
ಅಪ್ಪ
ಮಾತಾಡ್ರಿ.
ಅಪ್ಪ ಅಪ್ಪ
ಮಾತಾಡ್ರಿ, ಏನಾಗೈತಿ ಮಾತಾಡ, ಇಲ್ಲಿ ನೋಡಿಲ್ಲ, ಹೇಳ ಏನಾಗೈತಿ ನಿನಗೆ?
ಅಪ್ಪ.
ಯಾರ ಹೇಳ್ರಿ.
ಬಸ್ ಸ್ಟ್ಯಾಂಡ್ ಕುಡಿದು ಬಿದ್ದು ಸತ್ತಿದ್ದ, ಹೊತ್ಕೊಂಬಂದೆ ನೋಡ್ರಿ.
ನಮ್ಮ ಮಕ್ಕಳ ಒಂಟಿ ಮಾಡುವ.
ಅಪ್ಪ
ಈ ಮಕ್ಕಳಿಗೆ ಯಾರ್ ಗತಿ, ನನಗ್ ಯಾರ್ ಗತಿ?
ಅಪ್ಪ
ಹೇಳ್ರಿ, ಹೇಳ್ರಿ,
ಅಪ್ಪ ಹೇಳಪ್ಪ.
ಇಲ್ಲ ನಾವ್ ಹೆಂಗಿರೋದ ಹೇಳ್ರಿ. ಇಲ್ಲಿ ನೋಡ್ರಿಲ್ಲ, ಇಲ್ಲ ಇಲ್ಲಿ ನೋಡ್ರಿಲ್ಲ, ಇಲ್ಲಿ ನೋಡ್ರಿ, ಮಕ್ಕಳೆಲ್ಲ ನಿಮ್ಮನ್ಗೋಸ್ಕರ ಕಾಯಕತ್ತಾರ. ಒಂದ್ಸರಿ ಎದ್ ಮಾತಾಡ್ರಿ, ಒಂದ್ಸರಿ ಎದ್ ಮಾತಾಡ್ರಿ.
ಅಪ್ಪ
ಇಲ್ಲ ಇಲ್ಲ ನೋಡ್ರಿಲ್ಲ, ಮಕ್ಕಳಿಗೋಸ್ಕರನಾದ್ರೂ ವಾಪಸ್ ಬರ್ರಿ.
ಬಾ ಪುಟ್ಟ, ನಿನ್ ಅಂಗಡಿಯಾಗ ಏನಾರ ತಿನ್ಸ್ತೀನಿ ಬಾ.
ಊರಾಗ ಯಾವ ಹೆಣ ಬಂದಿಲ್ಲ, ಹೆಣ ಬಂದಿಲ್ಲ ಅಂತ ಹೇಳಿ ಇವತ್ ನೀನ ಹೆಣ ಆಗ್ ಬಂದ್ಬಿಟ್ಟಲ್ಲ. ನಮ್ಮ ಮಕ್ಕಳಿಗೆ ಯಾರು?
ಅಪ್ಪ
ನಾವ್ ಹೆಂಗ ಬದುಕ್ಬೇಕ, ನಾವ್ ಎಲ್ಲಿ ಹೋಗ್ಬೇಕ, ಏನ್ ಮಾಡ್ಬೇಕ?
ಅಪ್ಪ ಹೇಳಪ್ಪ ಅಪ್ಪ. ಅವ್ವ ಹೆಣ ಬಂತು ಹೋಳಿಗೆ ಊಟ ಮಾಡ್ತೀನಿ ಅಂತಿದ್ಯಲ್ಲವ್ವ, ಅಪ್ಪನ ಹೆಣ ನೋಡವ್ವ, ಈಗ ಮಾಡಿ ಹೋಳಿಗೆ ಊಟ.
ಊರಾನೇನ ಬಂದ್ರೇನ ನಾವಿವತ್ ಹೊಟ್ಟೆ ತುಂಬ ಊಟ ಮಾಡ್ತೇವಿ, ನಮ್ಮ ಮಕ್ಳಿಗೆ ಹೊಟ್ಟೆ ತುಂಬ ಉಡಿಸ್ತೇವೆ ಅಂತ ಕುಡಿದ್ರ ನಗ್ದಾಡ್ತಿದ್ವಿ. ಆದ್ರೆ ಆದ್ರೆ ಇವತ್ತು ನಮ್ ಮನ್ಯಾಗ ಹೆಣ ಬಿದ್ದೈತಿ. ಅಯ್ಯೋ ದೇವ್ರ, ಇನ್ನೊಬ್ಬರ ಮನೆ ನೋವು ಈಗ ನನಗ ಅರ್ಥ ಆತು. ನಾ ಎಷ್ಟು ಖುಷಿ ಪಡ್ತಿದ್ನಲ್ಲ ಇನ್ನೊಬ್ಬರ ಹೆಣ ನೋಡಿ, ಇವತ್ತು ನಮ್ಮ ಮನೆ ಹೆಣ ನೋಡಿ ಅಷ್ಟೇ ಸಂಕಟ ಆತು ನನಗ್ ತುಂಬಿದ. ಅಯ್ಯೋ ಬಂದ್ಬಿಡ್ರಿ, ನಿಮ್ಮನ್ ಬಿಟ್ಟು ನಾವ್ ಹೆಂಗಿರೋದು, ಹೆಂಗಿರೋದ?
ಅಪ್ಪ ಅಪ್ಪ ಹೇಳಪ್ಪ, ನನ್ನ ಸಾಲಿ ಕಳಿಸುವ. ಅಪ್ಪ.
ಊರಾಗಿನ ಮಂದಿಗೆಲ್ಲ ಕುಣಿ ತೋಡ್ತಿದ್ದೆ, ಇವತ್ತು ನಿನಗೆ ಯಾರು ಕುಣಿ ತೋಡ್ತಾರ? ಯಾರ?
ಅಕ್ಕಾರ ಸಮಾಧಾನ ಮಾಡ್ಕೋರಿ, ನಾವು ನಿಮ್ಮ ಅಣ್ತಮ್ರ ಇದ್ದಂಗ ಅದಾವ್ರಿ, ನಾವೇ ಕುಣಿ ತೋಡಿ ಮಣ್ಣು ಮಾಡ್ತೇವೆ.